ಎಸ್, ಈಗ ನಿಮ್ಮ ಪಾತ್ರ ಮೈಸೂರಲ್ಲಿ ಶೂಟಿಂಗಲ್ಲಿ ಈ ಇನ್ಸಿಡೆಂಟ್ ಆದಮೇಲೂ ಕೂಡ Darshan ಸರ್ ಭಾಗಿಯಾಗಿದ್ರು ಅನ್ನುವಂಥ ಮಾಹಿತಿ ಇರುವಂಥದ್ದು, ಮತ್ತು ಅಲ್ಲೇ ಕೂಡ ಅವ್ರು Arrest ಆಗಿದ್ರು. ನಿಮ್ಮ ಪಾತ್ರ ಕೂಡ ಅಲ್ಲೇ ಶೂಟ್ ಆಗ್ತಿತ್ತಾ ಲಲಿತ್ ಮಹಲಲ್ಲಿ ಮೈ ಮೈಸೂರಲ್ಲಿ, ಅಥವಾ ಹೇಗೆ? ಆವತ್ತಿನ ದಿನ ನೀವು ಶೂಟಿಂಗ್ ಸೆಟ್ಟಲ್ಲಿ ಏನಾದ್ರು ಇದ್ರಾ ಹೇಗೆ ಅಂತ?
ಅವತ್ತಿನ ದಿನ ಶೂಟ್ ಸ್ಟಾರ್ಟ್ ಆಗಿ ಜಸ್ಟ್ ನನ್ನ ಸೀನ್ ನಡೀತಾ ಇತ್ತು ಮಾರ್ನಿಂಗು. ನೆಕ್ಸ್ಟ್ ಸೀನ್ ಶೂಟ್ ಆಗಬೇಕಾಗಿತ್ತು, ಅಷ್ಟೊತ್ತಿಗೆ ಪ್ಯಾಕಪ್ ಆಯಿತು. ಸೊ ಅಲ್ಲೇ ಲಲಿತ್ ಮಹಲ್ನಲ್ಲೇ ಶೂಟ್ ನಡೀತಾ ಇತ್ತು.
ಎಷ್ಟು ಎಕ್ಸಾಕ್ಟಾಗಿ ಎಷ್ಟು ಗಂಟೆಗೆ ಈ ಒಂಥರ ಈ ರೀತಿಯ ಒಂದು ಘಟನೆ ನಡೀತಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ಅನ್ನುವಂಥ ಸರ್ ನಿಮಗೆ ಮಾಹಿತಿ ಇರೋ ಪ್ರಕಾರ?
I think ನಮಗೆ ಅಲ್ಲಿ ಇನ್ಫಾರ್ಮೇಷನ್ ಬಂದಿದ್ದು ಒಂದು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕಿಗೇನೋ ಇನ್ಫಾರ್ಮೇಷನ್ ಬಂತು. ಅದಾದಮೇಲೆ ಪ್ಯಾಕಪ್ ಆಯಿತು. ಅದಕ್ಕೆ ಮುಂಚೆ ಶೂಟಿಂಗ್ ನಡೀತಾ ಇತ್ತು ರೆಗ್ಯುಲರ್ ಆಗಿ.
ಎಸ್ ಸರ್, ಫೈನಲಿ ಇಡೀ ಪ್ರಕರಣ ಒಂದು ಬೇರೆ ಬೇರೆ ರೀತಿಯ ಚರ್ಚೆ ಕಾರಣ ಆಗ್ತಾ ಇರ್ತಕ್ಕಂಥ, ತಿರುವನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು, ಏನು ಹೇಳ್ತೀರಾ ಇಡೀ ಘಟನೆ ಬಗ್ಗೆ? ಜೊತೆಗೆ ಡೆವಿಲ್ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್ಲು, ಮತ್ತೆ ಯಾವತ್ತು ಅದು ಶೂಟಿಂಗ್ ಶುರು ಆಗ್ಬೋದು ಅನ್ನುವಂಥದ್ದು?
ಡೆವಿಲ್ ಸಿನಿಮಾ ಒಂದು ದೊಡ್ಡ ಪ್ರಾಜೆಕ್ಟು. ಡೈರೆಕ್ಟರ್ಸ್ ಆಗಲಿ ಇಡೀ ತಂಡ ತುಂಬ ಕಷ್ಟಪಟ್ಟಿದ್ದಾರೆ ಆ ಸಿನಿಮಾನ ಒಂದು ಸ್ಟೇಜಿಗೆ ತರೋದಕ್ಕೆ. ಆ್ಯಂಡ್ ಆಲ್ಸೋ ಶೂಟಿಂಗ್ವರೆಗೂ ಬರಬೇಕು ಅಂದರೆ ನಿಮಗೆ ಪ್ರೀ ಪ್ರೊಡಕ್ಷನ್ನು, ಒಂದಷ್ಟು ಜನ ಟೆಕ್ನಿಷಿಯನ್ಸು, ಒಂದು ಅಷ್ಟು ಎಲ್ಲರಿಗೂ ಅವ್ರದ್ದೇ ಆದಂಥ ಒಂದು ಕಷ್ಟಗಳಿರುತ್ತೆ. ಅದನ್ನೆಲ್ಲ ದಾಟ್ಕೊಂಡು ಒಂದು ಪ್ರಾಜೆಕ್ಟ್ನ ತೆರೆ ಮೇಲೆ ತರಬೇಕು ಅಂದರೆ ತುಂಬಾ ಕಷ್ಟ ಇದೆ, ನಿಮಗೂ ಗೊತ್ತು. ನಡ್ಕೊಂಡು ಬಂದಿದೆ ಪ್ರಾಜೆಕ್ಟು, ಎಲ್ಲ ರೆಡಿ ಇದೆ, ಇನ್ನೇನು ಶೂಟಿಂಗೂ ಒಂದಷ್ಟು ನಡೆದಿದೆ. ಜಡ್ಜ್ಮೆಂಟ್ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ. ಬಟ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು ಅಂದರೆ ನನಗೆ ಪರ್ಸ್ನಲಿ ಖುಷಿ ಆಗತ್ತೆ. ಅದ್ರ ಜೊತೆಗೆ ಆಗಿರೋ ಅನ್ಯಾಯಕ್ಕೆ ಒಂದು ತೀರ್ಪನ್ನು ಕೊಡಬೇಕು. ಎಲ್ಲಿ ಏನಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ನೋಡಿರೋದು ನೀವುಗಳು ಹೇಳಿರೋದು ಅಷ್ಟೇ, ನಾವು ಕೇಳಿರೋದು. ಶೆಡ್ಡು ಇನ್ನೊಂದು ಮತ್ತೊಂದು ಅಷ್ಟೇ ನಮ್ಮ ಕೈ ಕಿವಿಗಳಿಗೆ ಬೀಳ್ತಾ ಇರೋದು. ಸಾಕ್ಷಿಗಳು ನಮ್ಮ ಹತ್ರ ಇಲ್ಲ, ನಾವು ಕಣ್ಣಾರೆ ನೋಡಿಲ್ಲ. ಸೊ ಕಾನೂನು ಏನಂತ ಕ್ರಮ ತಗೊಳತ್ತೋ ಏನು ಅವರು ಕೊನೆಯದಾಗಿ ಜಡ್ಜ್ಮೆಂಟ್ ಕೊಡ್ತಾರೋ ಅದ್ರ ಮೇಲೆ ತುಂಬ ಜನದ ಭವಿಷ್ಯಗಳು ನಿಂತಿದೆ.
ಎಸ್, ಫೈನಲಿ ಸೋಷಿಯಲ್ ಮೀಡಿಯಾದ ಯೂಸ್ ಆ್ಯಂಡ್ ಮಿಸ್ಯೂಸ್ ಬಗ್ಗೆ ಸಾಕಷ್ಟು ಸಂದರ್ಭದಲ್ಲಿ ನೀವು ಮಾತಾಡಿದ, ನಿಮ್ಗೆ ಆಗ್ತಾ ಇರ್ತಕ್ಕಂಥ ಒಬ್ಬ ಸೆಲೆಬ್ರಿಟಿ ಆಗಿ ಅದರಿಂದ ಆಗುವಂತಹ ಎಫೆಕ್ಟ್ಗಳ ಬಗ್ಗೆ ಹೇಳುವಂಥದ್ದಾದರೆ?
ಸರ್, ಸೆಲೆಬ್ರಿಟಿ ಬೇಡ, ಒಬ್ಬ ಕಾಮನ್ ಮ್ಯಾನ್ ಆಗಿ ಹೇಳ್ತೀನಿ ಕೇಳಿ. ಎಷ್ಟು ಜನ ಹೆಣ್ಮಕ್ಳಿಗೆ ಟಾರ್ಚರ್ ಆಗ್ತಿದೆ, ಬೇಡದಿರೋ ಮಾತುಗಳು ಕಾಮೆಂಟ್ಸ್ನಲ್ಲಿ ಬರ್ತಾ ಇದೆ, ಫೇಕ್ ಪ್ರೊಫೈಲ್ಗಳು ಕ್ರಿಯೇಟ್ ಮಾಡ್ಕೊಂಡು ಏನು ಖುಷಿ ಸಿಗತ್ತೆ ಅಂತ ಗೊತ್ತಿಲ್ಲ ಜನರಿಗೆ. ಎಲ್ಲರೂ ಮಾಡ್ತಾರೆ ಅಂತಲ್ಲ, ಕೆಲವರು ಇದ್ದಾರೆ ಇದಕ್ಕೆ ಅಂತಾನೆ ಕೂತಿರ್ತಾರೆ, ಕಾಮೆಂಟ್ಗಳು ಮಾಡೋದಕ್ಕೆ ಅಂತಾನೆ. ಹೆಣ್ಮಕ್ಳಿಗೆ ಮಾಡೋ ಕಾಮೆಂಟ್ಗಳನ್ನ ಅವ್ರ ಮನೆಯವ್ರಿಗೆ ಯಾರಾದರೂ ಮಾತಾಡಿದ್ರೆ ಸುಮ್ಮನೆ ಇರ್ತಾರೆ, ಯಾರಾದರೂ ಬೈದೇ ಬೈತಾರೆ, ರಿಯಾಕ್ಟ್ ಮಾಡೇ ಮಾಡ್ತಾರೆ. ಆ್ಯಸ್ ಅ ನೋನ್ ಪರ್ಸ್ನಾಲಿಟಿ ಜನರಿಗೆ ಯಾವುದಾದ್ರೂ ಒಂದು ಕಾಮೆಂಟ್ಗೆ ರಿಪ್ಲೈ ಮಾಡಿಬಿಟ್ರೆ ಅದು ದೊಡ್ಡ ವಿಷಯ ಆಗ್ಬಿಡುತ್ತೆ, ಅದು ದೊಡ್ಡ ನ್ಯೂಸ್ ಆಗ್ಬಿಡುತ್ತೆ ಬರೀ ರಿಪ್ಲೈ ಮಾಡಿದ್ರೇನೆ.